Hi hello, welcome back Aishu Madhu YouTube channel. So ನಾ ಇವತ್ತು ಹೋಗ್ತಾ ಇರೋದು ಎಲ್ಲಿಗೆ ಅಂತಂದ್ರೆ ಈಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರಕ್ಕೆ. ಸೊ ಇಷ್ಟು ಜನ ಗ್ಯಾಂಗ್ ಗ್ಯಾಂಗ್ ಗಟ್ಲೆ ಹೋಗ್ತಾ ಇದೀವಿ. ಮುಂದೆ ಮೂರು ಜನ ಕೂತಿದ್ದಾರೆ, ತೋರಿಸ್ತೀನಿ ನೋಡಿ. ಝೂಡಿಯೋ ಹೋಗ್ತಾ ಇದೀವಿ. ಒಂದು ಸ್ಲಿಪ್ಪರ್ ನೋಡಿದ್ವಿ, ಸ್ಟಿಲ್ ಅದಿಬ್ರು ತಗೊಳಕ್ ಹೋಗ್ತಾ ಇದ್ವಿ. ನಾವು ಈ ಸ್ಲಿಪ್ಪರ್ ತೊಗೋಬೇಕು ಅಂತ ಫಸ್ಟೇ ನೋಡಿಟ್ಕೊಂಡಿದ್ವಿ. ಸ್ಟಿಲ್ ನನಗೆ ಈ ವೈಟ್ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಬೇಡ ಬ್ಲ್ಯಾಕ್ ಇರಲಿ ಅಂದ್ಬಿಟ್ಟು ಬ್ಲ್ಯಾಕೇ ತೊಗೊಂಡೆ, ಚೆನ್ನಾಗಿ ಕಾಣುತ್ತೆ ಅಂತ. ಅದಾದಮೇಲೆ ಬಿಲ್ ಆಗಿದ್ದು ಎರಡೇ ಸ್ಲಿಪ್ಪರ್ಗೆ ಸಾವಿರದ ನಾನ್ನೂರು ಚಿಲ್ಲರೆ. ಫೈನಲಿ ಚಪ್ಪಲಿ ತಗೊಂಡು ಬಂದ್ವಿ. ನಿಲ್ಸಲ್ಲ ಅನ್ಕೊಂಡು ಫುಲ್ ಲೇಟ್ ಆಗ್ಬಿಟ್ಟಿತ್ತು. ಪಟ ಪಟ ಅಂತ ತಗೊಂಡು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಬೇಗ ಬಿಲ್ ಮಾಡಿಸಿ ಸೊ ಹೊರಟಿದೀವಿ. ನೋಡೋಣ ಫುಲ್ ಬ್ಲಾಗ್ ಏನಾಗುತ್ತೆ ಅಂತ ನೋಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮನು ಒಂಥರ ಬೇಬಿ ಕೇರ್ ಇದ್ದಂಗೆ. ಮನು ಆಯ್ ಮಾಡು ಮನು. ಫೈನಲಿ ಈಶಾ ಫೌಂಡೇಶನ್ ಹತ್ರ ಬಂದ್ವಿ. ಬಂದಿಲ್ಲ ಸ್ಟಿಲ್ ಆ ರೋಡ್ ಕ್ರಾಸ್ ಆದ್ವಿ. ಹಾ, ಈ ಕಡೆ ತಿರ್ಗು ಎಷ್ಟು ಬೆಳ್ಳ ಕಾಣಿಸ್ತದೆ.
ಲಡ್ಡು ಶಿವ.
ನಮ್ಮ ಮುಡ್ಬಿಡಕ್ ಬಂದ್ವಿ. ಅಲ್ಲಿ ಹಾದಿ ಹೋಗಿ ಕಾಣಿಸ್ತಿಲ್ಲ ಅನ್ಸುತ್ತೆ, ಅಷ್ಟೇ ಮುಂದೆ ಹೋಗಿ ಕಾಣಿಸುತ್ತೆ. ಇಲ್ಲಿ ನಮ್ ಬೆಟಾಲಿಯನ್ಸ್ ಎಲ್ಲ ಹೋಗ್ತಾ ಇದೀವಿ. ನಾನು ನಮ್ಮ ಅಕ್ಕ ಈ ತರ ರೆಡಿ ಆಗಿರೋದಕ್ಕೆ ನೀನ್ ಯಾರು ಅಂತಾನೆ ಕಂಡಿಡಿಯಕ್ಕಾಯ್ತಲ್ಲ ಅಂತ. ಅಯ್ಯೋ ಒಳ್ಳೆ ಕತೆ ನಮ್ಮ ಅಕ್ಕ. ನನಗೆ ಗೋಬಿ ತಿನ್ಬೇಕು ಅನ್ನಿಸ್ತು. ಸೊ ಅಲ್ಲಿ ಅಷ್ಟು ಕಾಸ್ಟ್ಲಿ ಅಂತಲೇ ಗೊತ್ತಿರಲಿಲ್ಲ. ಟೂ ಏಯ್ಟಿ ರುಪೀಸ್ ಕೊಟ್ಟು ತಿಂದ್ವಿ. ಸೊ not worth ಅಂತ ನನಗೆ ಅನ್ನಿಸ್ತು. ಅದನ್ನು ತಿನ್ಕೊಂಡು ಹೋಗಿದ್ದೆ ಲೈಟಿಂಗ್ಸ್ ನೋಡೋಕ್ಕೆ. ಫೈನಲಿ ಬಂದ್ವಿ ಹಾದಿಯೋಗಿ. ಏಯ್ ಹಾ ತೆಗಿಕಂದ ವಿಡಿಯೋ ಮಾಡ್ಕಂದ ವಿಡಿಯೋ ಮಾಡಲ್ಲಿ ಟು ಟಾರ್ಚ್ ಆಫ್ ಮಾಡು.
ಸಾಕು, ಒಂದ್ ಎರಡ್ ನಿಮಿಷ ಆಗ ಆಫ್ ಮಾಡ್ಕೋ ಇವಾಗ.
ಇರು ಇರು.
ಯೂಟ್ಯೂಬ್ಗ ಇಲ್ಲಿ ಇಲ್ಲಿ ಹೋಗ್ಬಿಡಿ.
ಹ್ಮ್ ಹ್ಮ್ ಏ ಮಾಡೋರ್ಕಂಡ್ ಮಾಡು, ಅದ್ರಲ್ಲೇನಿಲ್ಲ, ಮಾಡ್ಬೋದು. ಆದ್ರೆ ಯಾರು ಮಾಡಲ್ಲ.
ಲೇ, ಇದು ಮಿನಿಲಾಗು ಮಾಡ್ಲೆ, ಒಂದ್ ಸ್ವಲ್ಪ ಕಟ್ ಮಾಡ್ಬಿಟ್ಟು ಹಿಂಗ್.
ಹೇ ಮಹಾದೇವ್.
ವಿಡಿಯೋ ಕಾಯ್ ಕರ್ನಾ ದುಕಾನುವೆ ತೂ काय करते आपण दाटते
Over fifteen thousand years ago, a being appeared in the upper regions of Himalayas.
ನಾ ಕಾಣತಕ್ಕೆ
No one knew who he was, where he came from. The origins of this human in union with the cosmos, they called him a yogi, as he was the first one, the Adiyogi.
ಮಾಮಲ್ ದಾಕ್ಸಿರ್ತೀಯ ಮಾಮಲ್ ಅರ್ಧ ಗಂಟೆ.
ಕಾಲ್ ಗಂಟೆ.
ಅಜೆಂಟ್ ಭಯಾನಕ ಆದದ್ದು. ಶಿವ ಶಿವಪ್ಪ ವರ್ತಿ ಕರ್ತಾಸ್ತಂತೆ lighting.
In this magnificent state of yoga, many mysteries of the created and the uncreated cascaded upon his unbridled wild hair. In all its profundity and magnificence, a vision of the unfathomable mysteries of the universe, a most overwhelming vision, the sage absorbed her and made her a part of himself, and hence is woman.
ಊಟ ಸಾಕು, ಎಷ್ಟ್ ಮಾಡಿಲ್ಲ ಯೂಟ್ಯೂಬ್ಗೆ.
ಅಮ್ಮ, ಇದು ಹೋದ್ ಸತಿ ಬಂದಾಗ ಮಾಡೇ ಇರಲಿಲ್ಲ ಅಲ್ವಾ? ಸಖತ್ತ ಮಾಡೋರು.
ಈಶ್ವರ ಪಾರ್ವತಿ.
ಇಲ್ಲ, ನಾವು ಹೋದ್ ಸತಿ ಬಂದಾಗ ಇಷ್ಟೆಲ್ಲ ಮಾಡಿರ್ಲಿಲ್ಲ. ಲೈಟಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ, ಸಕ್ಕದಾಗಿತ್ತು. ಇವಾಗ ಹೋಗಿ ಏನಾಗುತ್ತೋ ಗೊತ್ತಿಲ್ಲ, ಕಂಟಿನ್ಯೂ ಮಾಡಿ.
ನಾವು ಅಲ್ಲಿಂದ ಬಂದು ಹೋಟೆಲ್ಗೆ ಪಾರ್ಸಲ್ ಮಾಡಿಸ್ಕೊಳ್ಳೋಣ ಅಂತಂದ್ವಿ. ನಾನು ವೆಜ್ ಅಂಗಡೀಲಿ ವೆಜ್ ಕಟ್ಟಿಸ್ಕೊಂಡೆ, ಅವರು ನಾನ್ ವೆಜ್ ಅಂಗಡೀಲಿ ನಾನ್ ವೆಜ್ ಕಟ್ಟಿಸ್ಕೊಂಡ್ರು. ಈ ವೆಜ್ಜು ನಾನ್ ವೆಜ್ಜು ಮದುವೆ ಆದರೆ ಇದೇ ಕತೆನೇ. ಹಾಗೆ ಮನೆಗೆ ಫೈನಲ್ ಆಗಿ ಬಂದು ಎಲ್ಲರೂ ಊಟ ಮಾಡಿದ್ರು. ಹಾಗೆಯೇ ಇಲ್ಲಿವರೆಗೂ ಯಾರ್ಯಾರೆಲ್ಲ ನೋಡಿದ್ರಿ, thank you so much. Next ವ್ಲಾಗಲ್ಲಿ ಸಿಗ್ತೀನಿ, ಬಾಯ್.